ಅಲ್ಲಿ ಈ ಥರ ವಾಸವಿ ಜಯಂತಿ ಪ್ರಪ್ರಥಮ ಬಾರಿ ಇಷ್ಟು ಜೋರಾಗಿ ಜರುಗ್ತದೆ ಅಂತ ಯಾರೂ ಕನಸಲ್ಲಿ ಮನಸ್ಸಲ್ಲೂ ಯಾರೂ ಊಹೆ ಮಾಡಿದ್ದಿಲ್ಲ. ಇಷ್ಟು ಜೋರಾಗಿ ಆಗ್ತಾಯಿದೆ. ಮುಂದಕ್ಕೆ ಇದೇ ಥರ ವರ್ಷ ವರ್ಷ ಆ ವಾಸವಾಂಬ ದೇವಿನ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ವರ್ಷ ವರ್ಷವೂ ಇನ್ನೂ ಗ್ರ್ಯಾಂಡಾಗಿ ನಾವು ಮಾಡಬೇಕು ಅಂತ ಭಾಳ ಕಳಕಳಿಯಿಂದ ನಾವು ಮಾಡಬೇಕು ಅಂತ ಇದ್ದೀವಿ. ಮಾಡ್ತೇವೆ, ಮುಂದಕ್ಕೂ ಮಾಡ್ತೀವಿ. ನಾರಾ ಶೆಟ್ಟರು ನಮ್ಮ ಮಾವರು, ನಾವು ಮಂಜುನಾಥ್ ಅಂತ. ಆದರೆ ಇಲ್ಲಿ ಪ್ರತಿ ವರ್ಷವೂ ಇದೇ ಥರ ಜರುಗಬೇಕು ಅಂತ ನಮ್ಮ ಆಸೆ ಆಗಿದೆ.
ಇದೇ ಫಸ್ಟ್ ವರ್ಷ.
ಇದೇ ಫಸ್ಟ್. ಆಮೇಲೆ ಈ ಅಕ್ಕೋರು ನಮಗೆ ಫುಲ್ಲು ಸಪೋರ್ಟ್ ಕೊಟ್ಟು, ಇದು ಏಳಿಗೆಗೆ ಎಲ್ಲ ಇದು ಒಂದು ಸಪೋರ್ಟ್ ಕೊಟ್ಟಿದ್ದಾರೆ. ಈ ಅಕ್ಕೋರಿಗೂ ನನ್ನ ನಮಸ್ಕಾರ. ಫಸ್ಟ್ ಇಯರ್ ಮಂಜುನಾಥ್ ಅಂತ, ಮಂಜುನಾಥ್.
ಈ ವಾಸವಿ, ನಾವು ಜಯನಗರ ಸೆಕೆಂಡ್ ಬ್ಲಾಕ್ನಲ್ಲಿ ಕೋದಂಡರಾಮ ಟೆಂಪಲ್ನಿಂದ ಮಾತಾಡ್ತಾ ಇರೋದು. ನಾವು ಇಲ್ಲಿ ಈ ಏರಿಯಾಗೆ ಬಂದು 40 ವರ್ಷ, 45 ವರ್ಷ ಆಯಿತು. ಆವತ್ತಿನಿಂದ ಇವತ್ತು ತನಕ ಕೋದಂಡರಾಮನ್ನ ನಂಬಿದ್ದೀವಿ. ಬಟ್ ಈ ಟ್ರಸ್ಟ್ನಲ್ಲಿರೋರೆಲ್ಲ ಪುಣ್ಯಾತ್ಮರು, ಭಗವಂತರ ರೂಪರು. ಅವರೆಲ್ಲ ಏನು ಮಾಡ್ತಾರೆ, ಒಂದೊಂದು ಈ ರಾಮ ದೇವಸ್ಥಾನಕ್ಕೆ ಏನೇನು ಬೇಕು ಒಂದೊಂದು ಸ್ಟೆಪ್ಪು ಮೇಲಕ್ಕೆ ಬಂದಿದ್ದಾರೆ ಹೊರತು ಕೆಳಗಡೆ ಬಂದಿಲ್ಲ. ಒಂದು ಸ್ಕೂಲ್ ಆಗಲಿ, ಅನ್ನದಾನ ಊಟದಲ್ಲಾಗಲಿ, ಬೇರೆಯವ್ರಿಗೂ ಹೆಲ್ಪ್ ಮಾಡೋದ್ರಲ್ಲಿ ಎಲ್ಲ ಥರ ಅವರು ಸಿನ್ಸಿಯರಾಗಿ ವರ್ಕ್ ಮಾಡಿದ್ದಾರೆ. ಆ ಟ್ರಸ್ಟ್ ಪೀಪಲ್, ಆ ಥರ ಪೀಪಲ್ಸ್ ಎಲ್ಲ ಇವಾಗ ಸಿಕ್ಕೋದು ತುಂಬ ಕಷ್ಟ. ನನ್ನ ಇವಾಗ ಕನ್ನಿಕಾ ವಾಸವಿ ಜಯಂತಿಗೆ ಸೆಕ್ರೆಟ್ರಿಯಾಗಿ ಮಾಡಿದ್ದಾರೆ. ನಾನು ಫಸ್ಟು ಭಯ ಇತ್ತು, ಹೆಂಗಪ್ಪ ಮಾಡೋದು ಅಂತ. ಬಟ್ ಎಲ್ಲರೂ ಅಂದರೆ ಈ ಏಜ್ಗೆ ಇದು ನಿಮಗೆ ಒಳ್ಳೆ ಜಾಗ ಸಿಕ್ಕಿದೆ, ಹತ್ರ ಸಿಕ್ಕಿದೆ. ನಮ್ಮ ಮನೆ ಇಲ್ಲೇ ಹತ್ರ ಇರೋದು. ನಾನು ಖುಷಿ ಖುಷಿಯಾಗಿ ಮಾಡಿದ್ದೀವಿ. ಇಲ್ಲೆಲ್ಲೋ ಟೀಮ್ ವರ್ಕ್ ಅಂತೂ ತುಂಬ ಖುಷಿಯಾಗಿ ಆ್ಯಕ್ಟಿವ್ ಆಗಿ ಮಾಡಿದರು. ಒಂದೇ 15 ಡೇಸ್ನಲ್ಲಿ ಗ್ರ್ಯಾಂಡ್ ಸಕ್ಸಸ್ ಮಾಡಿದರು. ನಮ್ಮ ಜಯನಗರ್ಗೆ ಇದು ಒಂದು ಹೆಮ್ಮೆ ಆಯಿತು. ಜೈ ವಾಸವಿ. ಇದಕ್ಕೆ ಮೇಯ್ನ್ ಇವಾಗ ಪ್ರೆಸಿಡೆಂಟ್ ಆಗಿರೋದು ನಾಗರಾಜ್ ಶೆಟ್ರು ಅಂತ. ಜೈ ವಾಸವಿ. ತುಂಬ thanks. Usha Jayachandra ಅಂತ, ನಾನು ಜ್ಯುವೆಲ್ಲರಿ ಬಿಸ್ನೆಸ್ ಮಾಡ್ತೀನಿ. ಜೈ ವಾಸವಿ.
ಎರಡನೇ ಬ್ಲಾಕಿನ ನಮ್ಮ ರೆಸಿಡೆಂಟ್ಸ್ ಎಲ್ಲ ಸೇರಿ ನಮಗೆ ಕನ್ನಿಕಾ ಪರಮೇಶ್ವರ ದೇವಸ್ಥಾನ ಇರಲಿಲ್ಲ. ಫಸ್ಟ್ ಬ್ಲಾಕ್ ಜಯನಗರ ವಾಸವಿ ದೇವಸ್ಥಾನ ಮಾಡಬೇಕು ಅಂತ ಒಂದು ತೀರ್ಮಾನ ಹಾಕಿ ನಮ್ಮ ಕೈ ಜೋಡಿಸ್ತಾ ಇದ್ದಾರೆ. ತುಂಬ ಸಂತೋಷ. ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ.
ಕಾರಲ್ಲಿ ಶ್ರೀಲಂಕಾ ಕರ್ಕೊಂಡೋಗಿದ್ರು ಅಂತ ಹೇಳಿದ್ರಲ್ಲ, ಅಲ್ಲಿ ನನ್ನ ಮಗನೂ ಒಬ್ಬ ಇದ್ದ. ಫಸ್ಟ್ ಟೈಮ್ ಕರ್ಕೊಂಡೋಗಿದ್ದು ಇವರೇ ಕರ್ಕೊಂಡೋಗಿದ್ದು. ಹೌದು, ಅಷ್ಟು ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಇದೇ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದು. ನಮ್ಮ ಮುತ್ತಾತ ಎಲ್ಲ ಟ್ರಸ್ಟಿಯವರೆಲ್ಲ ಇದ್ದು. ಇದು ಶ್ರೀರಾಮ ಟೆಂಪಲ್ಲು, ಶ್ರೀರಾಮ ಸ್ಕೂಲು ತುಂಬ ಪವರ್ಫುಲ್. ಸನಾತನ ಧರ್ಮದ ಬಗ್ಗೆ ಸ್ಕೂಲು ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು, ತುಂಬ ಪವರ್ಫುಲ್ಲು.
ತುಂಬ thanks.
ನಾವು ಬೇಸಿಕ್ ಪವರ್ ಇದೆ ಕೋದಂಡರಾಮ ಸ್ವಾಮಿ ಸನ್ನಿಧಾನದಲ್ಲಿ. ನೀವು ಬಂದು ನೀವು ಪ್ರಾರ್ಥನೆ ಮಾಡಿದ್ರೆ ನಿಮ್ಮದು ಏನೇ ನಿಮ್ಮ ಮನಸ್ಸಲ್ಲಿದ್ರೆ ಅದು ಆ ದೇವ್ರು ನೆರವೇರಿಸ್ಕೊಡ್ತಾನೆ. ಅದು 100ಕ್ಕೆ 100 ಸತ್ಯ, 100ಕ್ಕೆ 100 ಸತ್ಯ. ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸು 33 ವರ್ಷದ ನನಗೆ ಅನುಭವ ಆಗಿರೋದು. 33 ವರ್ಷದ ನನ್ನ ಅನುಭವ ಅದು ನನಗಾಗಿರೋದು. ನೀವು ನ್ಯಾಯವಾಗಿ ಇದ್ದರು, ಸತ್ಯವಾಗಿದ್ದರು, ಅದೇ ನೀವು ಅನುಭವಿಸ್ತಾ ಇದ್ದಾರೆ. ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ, ನನ್ನ ಕಣ್ಣಿಂದ ನೋಡ್ತಾ ಇದ್ದೀನಿ. ಅಷ್ಟು ಪವರ್ಫುಲ್ ಗಾಡ್, ಅಷ್ಟು ಪವರ್ಫುಲ್ ಗಾಡ್. ನಿಮ್ಗೇನೇನು ನಾನು ನೋಡ್ತಾ ಇದ್ದೀನಿ, ನಾನು 33 ವರ್ಷ ನೋಡ್ತಾ ಇದ್ದೀನಿ. ಏನು ನೀವು ಕೆಟ್ಟದ್ದು ಮಾಡಿದಿರೋ ಅದ್ರ ಫಲನೂ ಅನುಭವಿಸ್ತಾ ಇದ್ದಾರೆ. ನೀವೇನು ಒಳ್ಳೇದು ಮಾಡಿದಿರೋ ಅದ್ರ ಫಲನೂ ಅನುಭವಿಸ್ತಾರೆ. ಅಷ್ಟು ಸೂಪರ್ ಪವರ್ ಗಾಡು ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಅಷ್ಟು ಪವರ್ ಇದೆ ನಿಮಗೆ. ನಿಮಗೆ ಇದು ಬಿಟ್ಬಿಡಿ, ನೀವು ವೈಯಕ್ತಿಕವಾಗಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನೀವು ನೋಡಿ, ನೀವು ಏನೋ ನಿಮ್ಗೆ ಏನು ಅನಿಸುತ್ತೋ, ನಿಮ್ಗೆ ಏನು ಅನ್ಸುತ್ತೋ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಕ್ಸಸ್ ಆಗ್ತದೆ. ನೀವಿಬ್ಬರು, ನಿಮ್ಮ ಹೆಸರು?